Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಏನು ಹೇಳ್ತೀರಿ ಕಾರ್ಯಪ್ಪಣ್ಣ, ಇವತ್ತು ಹಾಕಿ ದಿಗ್ಗಜ ದಿಲೀಪ್ ಟರ್ಕಿ, ಧನರಾಜ್ ಪಿಳ್ಳೆ ಕ್ಯಾಲ್ಸಿಗೆ ಬರ್ತಾ ಇದ್ದಾರೆ. ನೀವೊಂದು ಹಾಕಿಯ ಒಂದು ಪ್ರೇಮಿಯಾಗಿ ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ಅವರು ಎರಡು ಧನರಾಜ್ ಪಿಳ್ಳೆ ನಾಲ್ಕು ಒಲಿಂಪಿಕ್ಸ್, ಇವರು ಮೂರು ಒಲಿಂಪಿಕ್ಸ್ ಪ್ಲಸ್ಸು ಪ್ರತಿಷ್ಠಿತ ಅವರು ಹಾಕಿ ಇಂಡಿಯಾದ ಅಧ್ಯಕ್ಷರು.
ಇನ್ನೂ ಕೂಡ ಇವ್ರ ಜೊತೆಗೆ ಒಲಿಂಪಿಯನ್ಗಳು ಸಾಕಷ್ಟು ಬರ್ತಾ ಇದ್ರು. ಯಾರ್ಯಾರು ಬರ್ತಾ ಇದ್ದಾರೆ?
ಈಗ ಸಾವಿರದ ಒಂಬೈನೂರ ಎಂಬತ್ತು ಗೋಲ್ಡ್ ಗೆದ್ದಂಥ M M Somaiah, doctor A B Subbaiah ಒಲಿಂಪಿಯನ್ನು, we are Raghunath ಮತ್ತು ಕ್ಯಾಲ್ಸ್ ಸಂಸ್ಥೆ Karambaiah Academy for Learning and Sports ಅಂತ ಹೇಳುತ್ತೆ. ಅದರಲ್ಲಿ ಅವರು ಎಜುಕೇಷನ್ ಜೊತೆಗೆ ಕ್ರೀಡೆಯನ್ನು ಸಮತೋಲನವಾಗಿ ತರ್ತಾ ಇದ್ದಾರೆ. ಈಗ ನಾವು ಹಿಂದಕ್ಕೆ ಸ್ವಲ್ಪ ಹೋಗೋದಾದ್ರೆ ಚಂದೂರ ಪೂವಣ್ಣ ಇಲ್ಲಿಂದನೇ ಅವರು ಕಲಿತು ಹೋದಾಗ ಅವರ ಕ್ಯಾಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕಳ್ಳಿಚಂಡ ನೋಬನ್ ಮಂದಪ್ಪ ಮಾಲೀಕತ್ವದ ಈಶ್ವರ್ ಮೆಡಿಕಲ್ಸ್, ಮುಖ್ಯ ರಸ್ತೆ, ಗೋಣಿಕೊಪ್ಪ. ನುರಿತ ತಜ್ಞ ವೈದ್ಯರು ಲಭ್ಯವಾಗಿರುತ್ತಾರೆ. ವೈದ್ಯರ ಭೇಟಿಗಾಗಿ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಒಂದು ಒಂಬತ್ತು ಐದು ಮೂರು ಒಂದು ಒಂದು ಎಂಟು ಎರಡು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ ಚೆಪ್ಪುಡೀರ ಕಾರ್ಯಪ್ಪನವರು. ಚೆಪ್ಪುಡೀರ ಕಾರ್ಯಪ್ಪ ಅಂದರೆ ಹಾಕಿ, ಹಾಕಿ ಅಂದರೆ ಕಾರ್ಯಪ್ಪ. ಇವ್ರು ಇಲ್ಲ ಅಂದರೆ ಆ ಒಂದು ಕ್ರೀಡಾಂಗಣದಲ್ಲಿ ಮಜವೇ ಇರಲ್ಲ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಏನು ಹೇಳ್ತೀರಿ ಕಾರ್ಯಪ್ಪಣ್ಣ, ಇವತ್ತು ಹಾಕಿ ದಿಗ್ಗಜ ದಿಲೀಪ್ ಟರ್ಕಿ, ಧನರಾಜ್ ಪಿಳ್ಳೆ ಕ್ಯಾಲ್ಸಿಗೆ ಬರ್ತಾ ಇದ್ದಾರೆ. ನೀವೊಂದು ಹಾಕಿಯ ಒಂದು ಪ್ರೇಮಿಯಾಗಿ ನಿಮ್ಗೆ ಎಷ್ಟು ಖುಷಿ ಇದೆ ಸರ್?
ಅವರು ಧನರಾಜ್ ಪಿಳ್ಳೆ ಮತ್ತು ದಿಲೀಪ್ ಟಿರ್ಕಿ ಇಬ್ಬರು ಹಾಕಿಯ ದಿಗ್ಗಜರು. ಎರಡು ಧನರಾಜ್ ಪಿಳ್ಳೆ ನಾಲ್ಕು ಒಲಿಂಪಿಕ್ಸ್, ಇವರು ಮೂರು ಒಲಿಂಪಿಕ್ಸ್ ಪ್ಲಸ್ಸು ಪ್ರತಿಷ್ಠಿತ ಅವರು ಹಾಕಿ ಇಂಡಿಯಾದ ಅಧ್ಯಕ್ಷರು. ಅವರು ಕೊಡಗಿಗೆ ಬರೋದು ಭಾಳ ಒಂದು ಹಾಕಿಗೆ ಕೊಡಗಿಗೆ ಭಾಳ ಒಂದು ಉತ್ತೇಜನ ನೀಡುವಂಥ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ಭಾಳ ಅನಿವಾರ್ಯ ಅವರು ಕೊಡಗಿಗೆ ಬರೋದು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ಸರ್, ಇಲ್ಲಿಯ ಯುವ ತರುಣರು ಇವ್ರನ್ನ ಭಾರಿ ಎದುರು ನೋಡ್ತಾ ಇದ್ದಾರೆ. ಆ ಇವರು ಕ್ರೀಡಾಪಟುಗಳಿಗೆ ಏನು ನಿರೀಕ್ಷೆ ಇಟ್ಕೊಂಡಿರ್ಬೋದು ಅಂತ ನಿಮ್ಗೆ ಅನಿಸ್ತದೆ ಅಂತೇಳಿ?
ಇಲ್ಲಿಗ ನಾವು ಈಗ ಇಪ್ಪತ್ತೊಂದನೇ ಇಪ್ಪತ್ತೊಂದು ವಯಸ್ಸಿನ ಆಟಗಾರರಲ್ಲಿ ಜೂನಿಯರ್ ವರ್ಲ್ಡ್ ಕಪ್ ನಡೀತು. ಕೊಡಗಿನಿಂದ ಅಥವಾ ಕರ್ನಾಟಕದಿಂದ ಆಟಗಾರರಿಲ್ಲ ಎಂಬ ಕೂಗು ಕೇಳಿ ಬರ್ತಾ ಇದೆ. ಅದರಲ್ಲಿ ಈಗ ಇಂಥವರ ಮುಂದೆ ಈ ಸಂಸ್ಥೆಯಲ್ಲಿ ಮಾಸ್ಟರ್ಸ್ ಕಪ್ ನಡೆಯುವುದರಿಂದ ಭಾಳಷ್ಟು ಯುವ ಪ್ರತಿಭೆಗಳು ಅವರ ಆಟಗಳನ್ನು ನೋಡಿ ಅವರ ಆಯ್ಕೆದಾರರು ಪ್ಲಸ್ಸು ಅವರ ಒಂದು ಹಾಕಿ ಇಂಡಿಯಾದ ದಿಲೀಪ್ ಟಿರ್ಕಿ ಮತ್ತು ಧನರಾಜ್ ಪಿಳ್ಳೆ ಅವರ ಆಗಮನದಿಂದ ಈ ಆದಷ್ಟು ಹಾಕಿಯ ಇನ್ನೂ ಗರಿಗೆದರಲಿದೆ, ಅದು ಇನ್ನಷ್ಟು ಸಂಭಾವಿತವಾಗಿ ಮುನ್ನಡೆ ನಡೆಯಲಿದೆ. ಅದು
ಸರ್, ಇನ್ನೂ ಕೂಡ ಇವ್ರ ಜೊತೆಗೆ ಒಲಿಂಪಿಯನ್ಗಳು ಸಾಕಷ್ಟು ಬರ್ತಾಯಿದ್ರು. ಯಾರ್ಯಾರು ಬರ್ತಾಯಿದ್ದಾರೆ?
ಈಗ ಸಾವಿರದ ಒಂಬೈನೂರ ಎಂಬತ್ತು ಗೋಲ್ಡ್ ಗೆದ್ದಂಥ M M Somaiah, doctor A B Subbaiah Olympian, we are Raghunath ಮತ್ತು ಇವರೆಲ್ಲ ನಮಗೆ ಬರೋದ್ರಿಂದ ನಮಗೇನಾಗುತ್ತೆ ಅಂತಂದರೆ ಒಲಿಂಪಿಯನ್ಸು ಬಂದು ಒಂದೇ ದಿನ ನಾವು ಮೈದಾನದಲ್ಲಿ ಸೇರೋದು ಭಾಳಷ್ಟು ಕ್ರೀಡಾ ಪ್ರೇಮಿಗಳಿಗೆ ಒಂದು ಹಾಕಿಯ ಬಗ್ಗೆ ಏನು ಹಾಕಿ ಕ್ಷೀಣ ಆಗ್ತಿದೆ ಎಂಬುದು ತಪ್ಪು ಕಲ್ಪನೆ. ಹಾಕಿ ಪುನಃ ನಾವು ಹುಟ್ಟುತ್ತೆ ಅಂತ ಹೇಳೋ ಒಂದು ಭರವಸೆ ನಮ್ಮಲ್ಲಿ ಮೂಡ್ತಾ ಇದೆ, ಮತ್ತಷ್ಟು ಚೇತರಿಕೆ ಆಗುತ್ತೆ.
ಮತ್ತಷ್ಟು ಚೇತರಿಕೆ ಆಗ್ತಾ ಇದೆ ಸರ್. ಈ ನಿಟ್ಟಿನಲ್ಲಿ ಪ್ರತಿಷ್ಠಿತ ಕ್ಯಾಲ್ಸ್ ವಿದ್ಯಾಸಂಸ್ಥೆ ದೊಡ್ಡ ಪ್ಲಾಟ್ಫಾರಮನ್ನು ಇಲ್ಲಿ ಯುವ ಆಟಗಾರರಿಗೆ ಕೊಡ್ತದೆ ಅಂತ ಅನಿಸ್ತದಲ್ಲ ಸರ್ ತಮಗೆ?
ಈಗ ಕಳೆದ ಇಪ್ಪತ್ತು ವರ್ಷದಿಂದ ನೋಡಿದರೆ ಹಾಕಿ ಅಲ್ಲದ ಎಲ್ಲ ಕ್ರೀಡೆಗಳಲ್ಲಿ ಮುಂಚೂಣಿಯಲ್ಲಿದೆ ಅವರು. ಕ್ಯಾಲ್ಸ್ ಸಂಸ್ಥೆ, ವಿದ್ಯಾಸಂಸ್ಥೆ ಮುಂಚೂಣಿಯಲ್ಲಿ ಅದು ಆಸ್ಟ್ರೋಟರ್ಫಲ್ಲಿ ದೊಡ್ಡ ಮೈದಾನ ಸೃಷ್ಟಿ ಮಾಡಿದ್ದಾರೆ. ಅದು ಲೇಟೆಸ್ಟ್ ಟೆಕ್ನಾಲಜಿಯ ಮೈದಾನ ಗ್ರೀನ್ ಆಸ್ಟ್ರೋಟರ್ಫ್ ಹಾಕಿದ್ದಾರೆ. ಅದರಲ್ಲಿ ಭಾಳಷ್ಟು ಉತ್ತೇಜನ ಆಗುತ್ತೆ. ಅಂತಾರಾಷ್ಟ್ರೀಯ ಪಂದ್ಯಗಳಾಡುವಂಥ ಎಲ್ಲ ಥರದ ಸೌಕರ್ಯವನ್ನು ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಅದರಿಂದ ಯುವ ಪ್ರತಿಭೆಗಳು ಅದನ್ನು ಸದುಪಯೋಗಪಡಿಸ್ಕೊಳ್ಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ.
ಸರ್, ಕೊಡಗು ಕ್ರೀಡೆಗೆ ಅಶ್ವಿನಿ ಸ್ಪೋರ್ಟ್ಸ್ ಅಕಾಡೆಮಿ ಗೋಣಿಕೊಪ್ಪದಲ್ಲಿ ಹೆಮ್ಮರವಾಗಿ ಬೆಳೀತಾ ಇದೆ ಸರ್. ಅವ್ರದ್ದು ಕೊಡುಗೆ ಏನಂತ ಹೇಳ್ತಾರೆ ಸರ್ ಇಡೀ ಕ್ರೀಡೆಗೆ,
ಈಗ ಭಾರತ ದೇಶದಲ್ಲಿ ಸುಮಾರು ಅಕಾಡೆಮಿಗಳು ಅಂಡರ್ ಟ್ವೆಂಟಿ ಒನ್ ಇದೆ. ಅದರಲ್ಲಿ ಹದಿಮೂರು ಅಕಾಡೆಮಿಗಳಲ್ಲಿ ಅಶ್ವಿನಿ ಸ್ಪೋರ್ಟ್ಸ್ ಅಕಾಡೆಮಿಯು ಒಂಬತ್ತನೇ ಸ್ಥಾನದಲ್ಲಿದೆ.
ಇಡೀ ಭಾರತ?
ಇಡೀ ಭಾರತದಲ್ಲಿ ಒಂಬತ್ತನೇ ಸ್ಥಾನದಲ್ಲಿ. ಅದು ಈಗಿನ ಕ್ರೀಡಾ ಮಕ್ಕಳು ಅದನ್ನು ಉಪಯೋಗಪಡಿಸ್ಕೊಳ್ಬೇಕು. ಈ ಅಶ್ವಿನಿ ಯಾವ ನಾವು ಕಿರಿಯ ಮಕ್ಕಳಿಗೆ ಆಡುವಂಥ ಪಂದ್ಯಾವಳಿಗಳಲ್ಲಿ ಈ ರೇಟಿಂಗ್ ಬರುತ್ತೆ. ಈಗ ರವ್ ದೊಡ್ಡ ದೊಡ್ಡ ಹಾಕಿ ಅಕಾಡೆಮಿಗಳು ಪಂಜಾಬಿನಲ್ಲಿ, ಈಗ ಇಂಡಿಯನ್ ಟೀಮ್ನಲ್ಲಿ ಆಡುವಂಥವ್ರು ಈ ಅಕಾಡೆಮಿಯ ಸದಸ್ಯರುಗಳೇ ಆಗಿರ್ತಾರೆ. ಅಲ್ಲಿ ಯಾರು ಪ್ರಯೋಜನ ಪಟ್ಟಿರ್ತಾರೆ ಅವರೇ ಹಾಕಿ ಅಕಾಡೆಮಿಯಲ್ಲಿ ಆಡುವವರು. ಅವರ ಜೊತೆಯಲ್ಲಿ ನಾವು ಈಗ ಅಶ್ವಿನಿ ಇದು ಒಂಬತ್ತನೇ ಸ್ಥಾನದಲ್ಲಿದೆ. ಈ ಒಂಬತ್ತನೇ ಸ್ಥಾನದಲ್ಲಿ ಇರುವ ಅಕಾಡೆಮಿ ಈ ಪಂದ್ಯಾವಳಿ ತದನಂತರ ಅವರ ಫೆಸಿಲಿಟೀಸ್ ಜಾಸ್ತಿ ಆದಾಗ ಅದು ಮುಂದಕ್ಕೆ ಅದು ಐದರ ಒಳಗೆ ಬರಬೇಕು. ಇದು ರೇಟಿಂಗಲ್ಲಿ ಅವರು ಮುಂದೆ ಹೋಗ್ಬೇಕು.
ರೇಟಿಂಗ್ ಹೆಚ್ಚಾಗಬೇಕು.
ಹದಿಮೂರರಿಂದ ಅದು ಐದನೇ ಸ್ಥಾನದಲ್ಲಿ ಬರೋದು ಖಂಡಿತ. ಅಷ್ಟು ಫೆಸಿಲಿಟೀಸು ಅಶ್ವಿನಿ ಸ್ಪೋರ್ಟ್ಸ್ ಅಕಾಡೆಮಿ ಮಾಡ್ತಾನೆ ಇದೆ.
ಓಕೆ. ಆದರೆ ಈಗ ನಿಮ್ಮ ನಿರೀಕ್ಷೆಯಲ್ಲಿ ಒಂದು ಐದು ಮೂರನೇ ಸ್ಥಾನಕ್ಕೆ ಅಶ್ವಿನಿಯರು ಬರಲಿಕ್ಕೆ ಎಲ್ಲ ಒಂದು ವ್ಯವಸ್ಥೆ ಆಗ್ತಾ ಇದೆಯಾ ಸರ್?
ಐದನೇ ಸ್ಥಾನಕ್ಕೆ ಭಾರತ ದೇಶದಲ್ಲಿ ಅಂಡರ್ ಟ್ವೆಂಟಿ ಒನ್ ಅಕಾಡೆಮಿಯಲ್ಲಿ ಅಂಡರ್ ಐದನೇ ಸ್ಥಾನ ಖಂಡಿತ ಪಡೆಯುತ್ತೆ. ಯಾಕಂತೇಳಿದ್ರೆ ಇಲ್ಲಿಯ ಕ್ಲೈಮೇಟ್ ಆಗಿರ್ಬೋದು, ವಾತಾವರಣ ಇರ್ಬೋದು, ಹಾಕಿ ತರಬೇತುಗಾರರಿರಬೇಕು, ಅವರ ಕೋಚಿಂಗ್ ಟೈಪ್ಸ್ ಆಫ್ ಇದು, ಮತ್ತು ಅವರೇ ಒಲಿಂಪಿಯನ್ ಆಗಿದ್ದರಿಂದ ಕ್ರೀಡೆಯಲ್ಲಿ ಭಾಳಷ್ಟು ಸ್ಫೂರ್ತಿಯನ್ನು ಬರಲಿದೆ ಅವರಿಗೆ.
ಸರ್, ಇಡೀ ಕೊಡಗಿಗೆ ಈ ಒಂದು ಕ್ಯಾಲ್ಸ್ ಈ ದೊಡ್ಡ ಪ್ರಮಾಣದ ಒಂದು ಪ್ಲ್ಯಾಟ್ಫಾರಮ್ ಒಂದು ದೊಡ್ಡ ಕೊಡುಗೆ ಅನ್ಸಕ್ಕಿಲ್ಲ ಸರ್ ನಿಮಗೆ?
ಕ್ಯಾಲ್ಸ್ ಸಂಸ್ಥೆ Karambaiah Academy for Learning and Sports ಅಂತ ಹೇಳುತ್ತೆ. ಅದರಲ್ಲಿ ಅವರು ಎಜುಕೇಷನ್ ಜೊತೆಗೆ ಕ್ರೀಡೆಯನ್ನು ಸಮತೋಲನವಾಗಿ ತರ್ತಾ ಇದ್ದಾರೆ. ಈಗ ನಾವು ಹಿಂದಕ್ಕೆ ಸ್ವಲ್ಪ ಹೋಗೋದಾದ್ರೆ ಚಂದೂರ ಪೂವಣ್ಣ ಇಲ್ಲಿಂದನೇ ಅವರು ಕಲಿತು ಹೋದಾಗ ಅವರ ಕ್ಯಾಲ್ಸ್ ಸಂಸ್ಥೆಯ ದತ್ತ ಕರಂಬಯ್ಯನವರು, ಅಶ್ವಿನಿ ನಾಚಪ್ಪನವರು ಅವರಿಗೆ ಬೇಕಾದಷ್ಟು ಇದು ಕೊಟ್ಟು ಈಗ ಅವನು ಭಾರತ ದೇಶ ಪ್ರತಿನಿಧಿಸ್ತಾ ಇದ್ದಾನೆ. ಸುಲ್ತಾನ್ ಅಸ್ಲಾನ್ ಶಾ ಟೂರ್ನಮೆಂಟ್ ಆಡಿದಾಗ ಅವನು ಎಲ್ಲಿ ಆಡ್ತಾ ಇರೋದಂದರೆ ಇವು ತರಬೇತು, ಚೇತನ್ ಅವರ ತರಬೇತು, ಇದೆಲ್ಲ ನೋಡಿದಾಗ ಒಳ್ಳೆ ಬೆಳವಣಿಗೆಗೆ ನಮಗೆ ಒಂದು ಸಾಕ್ಷಿ ಇದೆ. ಇವತ್ತು ಭಾರತದಲ್ಲಿ ಆಡುವಾಗ ಅವನು ಕ್ಯಾಲ್ಸಿಂದ ಹೋಗಿದೆ ಅಂತೇಳಿ ನಾವು ದಿಟ್ಟವಾಗಿ ಹೇಳ್ಬೋದಾಗಿದೆ.
Okay sir, master cup hockey ಮಾಡ್ತಾ ಇದ್ದಾರೆ. ಆ ಯುವ ಪ್ರತಿಭೆಗೆ ನಾವೊಂದು ಪ್ಲ್ಯಾಟ್ಫಾರ್ಮ್ ಕೊಡಬೇಕು ಅಂತೇಳಿ ಕ್ಯಾಲ್ಸನ್ನ ಅಶ್ವಿನಿ ಆಗಿರ್ಬೋದು, ದತ್ತ ಅವರಾಗಿರ್ಬೋದು, ಅದು ದೊಡ್ಡ ಆಲೋಚನೆ ಸರ್. ಇದರಿಂದ ಎಷ್ಟು ಪ್ರಯೋಜನ ಆಗುತ್ತೆ ಅಂತೆ ಸರ್?
ಈಗ ನೋಡಿ, ಬ ಕೊಡಗಿಗೆ ಅದು ಪ್ರಥಮ ಬಾರಿಗೆ ಹಾಕಿ ಇಂಡಿಯಾದ ಒಂದು ಅಧ್ಯಕ್ಷ ಬರ್ತಾ ಇದ್ದಾರೆ, ದಿಲೀಪ್ ಟಿರ್ಕಿ. ಮೂರು ಒಲಿಂಪಿಕ್ಸ್ ಆಡಿದ್ದಾರೆ. ಅವನೊಂದು ಟ್ರೈಬಲ್ ಟ್ರೈಬಲ್ಲಿಂದ ಬಂದು ಮೂರು ಒಲಿಂಪಿಕ್ಸ್ ಆಡಿದ್ದು ಭಾರತ ತಂಡದ ಕ್ಯಾಪ್ಟನ್ ಅವರು. ಅವರು ನಾನೂರು ಪಂದ್ಯಾವಳಿ ಆಡಿದ್ದಾರೆ, ಫೋರ್ ಹಂಡ್ರೆಡ್ ಅಂತಾರಾಷ್ಟ್ರೀಯ ಪಂದ್ಯಾವಳಿ ಆಡಿದ್ದಾರೆ, ಮೂರು ಒಲಿಂಪಿಕ್ಸ್ ಆಡಿದ್ದಾರೆ. ಪದ್ಮಶ್ರೀ ವಿಜೇತರವರು, ಅರ್ಜುನ್ ಅವಾರ್ಡ್ ವಿನ್ನರು, ಏಕಲವ್ಯ ಪ್ರಶಸ್ತಿ ವಿಜೇತರು, ಅದರ ಜೊತೆಗೆ ಮೆಂಬರ್ ಆಫ್ ಪಾರ್ಲಿಮೆಂಟ್ ಅವರು. ಇಷ್ಟೆಲ್ಲ ಪ್ರಶ್ನವಾಗಿದ್ದರು ಅವರು ಬಾ ಕೊಡಗಿಗೆ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ. ಅವರು ನಾನೂರು ಪಂದ್ಯಾವಳಿ ಅಂತಾರಾಷ್ಟ್ರೀಯ ಪಂದ್ಯ ಆಡಿದವರು.
ಬರ್ತಾರೆ. ಓಕೆ
ಅವರಂಥ ಹಾಕಿಯ ಲಾಸ್ಟ್ ಅವರೆಲ್ಲ ಅವರು ಬಂದಿದ್ದು ನಮಗೆ ಒಂದು ಅಧ್ಯಕ್ಷರಾಗಿ ಕೊಡಗಿಗೆ ಬಹುತೇಕ ಯಾವ ಜಿಲ್ಲೆಗೆ ವಿಸಿಟ್ ಮಾಡಿದ ಮತ್ತು ಕೊಡಗಿಗೆ ಬರೋದು ಭಾಳಷ್ಟು ಜನರು ಇದನ್ನು ಸದುಪಯೋಗ ಪಡಿಸಬೇಕು. ಎಲ್ಲ ಕ್ರೀಡೆ ಮಾಡಿಕೊಳ್ಳು ಅವ್ರು ನಾವು ಬರ್ ಮಾಡಲಿಕ್ಕೆ ನಾವು ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದು ಕಡೆಗಣನೆ ಅದು ನಡೆದೇ ನಡೆಯುತ್ತೆ.
ಓಕೆ ಓಕೆ ಸರ್, ಅವ್ರ ಜೊತೆಗೆ ನಮ್ಮ ಏನು ಧನರಾಜ್ ಪಿಳ್ಳೆ ಇದ್ದಾರೆ, ಅವ್ರ ಬಗ್ಗೆ ಒಂದಷ್ಟು ಹೇಳೋದು.
ಈಗ ಧನರಾಜ್ ಪಿಳ್ಳೆ ಅವ್ರನ್ನ ಕೇಳದೆ ಹೇಳಿದಾಗ ಅವರು ನಾನೂರು ಪಂದ್ಯಾವಳಿಗಳ ಮೇಲೆ ಆಡಿದ್ದಾರೆ. ಅವರು ನಾಲ್ಕು ಒಲಿಂಪಿಕ್ಸ್, ನಾಲ್ಕು ವರ್ಲ್ಡ್ ಕಪ್, ನಾಲ್ಕು ಚಾಂಪಿಯನ್ಸ್ ಟ್ರೋಫಿ, ನಾಲ್ಕು ಏಷ್ಯನ್ ಗೇಮ್ಸ್ ಆಡದಂಥ ಮಹಾನ್ ವ್ಯಕ್ತಿಯವರು. ಅವರು ಅವರಿಗೆ ಅವರ ಆಟದ ಶೈಲಿ ನೋಡಿ ಅವರಿಗೆ ಅವರ ಅವರದೇ ಒಂದು ಸ್ಟಿಕ್ ಗೋಲ್ ಹೊಡೆಯೋ ಒಂದು ಅವರದೇ ಒಂದು ಅಭ್ಯಾಸ ಇದೆ. ಅದನ್ನು ಎಲ್ಲರೂ ಅದನ್ನು ಭಾಳಷ್ಟು ಮೆಚ್ಚುತ್ತಾರೆ. ಅವರಿಗೆ ಇಂಡಿಯನ್ ಬುಕ್ಸ್ ಆಫ್ ರೆಕಾರ್ಡ್ಸಲ್ಲಿ ಸ್ಥಾನ ಸಿಕ್ಕಿದೆ. ಅವರಿಗೆ ಜೀವಮಾನ ಸಾಧಕ ರಾಜೀವ್ ಗಾಂಧಿ ಖೇಲರತ್ನ ಪ್ರಶಸ್ತಿ ಸಿಕ್ಕಿದೆ. ಅದಲ್ಲದೆ ಅವ್ರಿಗೆ ಅರ್ಜುನ ಪ್ರಶಸ್ತಿ ಮತ್ತು ಏಕಲವ್ಯ ಪ್ರಶಸ್ತಿ, ಪದ್ಮಶ್ರೀ ಕೂಡ ಪುರಸ್ಕಾರ ಅವರು. ಅವ್ರದ್ದೇ ಅನ್ನೋದು ಅವ್ರನ್ನೆಲ್ಲ ತಮಿಳುನಾಡಲ್ಲಿ ಇಡೀ ವಿಷಯದಲ್ಲಿ ನಾವು ತಮಿಳಲ್ಲಿ ಏನಂದರೆ ಚಿಪ್ಪಿಕೊಳ್ಳ ಮುತ್ತು ಅಂತ ಹೇಳ್ತೀವಿ, ಅದೇನಂತಾರೆ ಅವನ ಜ್ವೆಲ್, ಅವರೇ ಲಾಸ್ಟ್ ಅವರು. ಅವರಂಥ ಆಟಗಾರ ಅದು ಭಾರತದಲ್ಲಿ, ಅದು ಕೊಡಗಿನಲ್ಲಿ ಅವರನ್ನು ನಾವು ಕಣ್ತುಂಬ ನೋಡ್ಬೋದು. ಅವರ ಆಟ ನಾವು ಈಗಾಗಲೇ ಪೊನ್ನಂಪೇಟೆಯಲ್ಲಿ ನೋಡಿದ್ದೀವಿ, ಎಲ್ಲೇ ನೋಡಿದ್ದೀವಿ ಆಟ. ಬಟ್ ಅವರು ಅಲ್ಟಿಮೇಟ್ ಅವರು. ಅವರೆಲ್ಲ ಬಂದಿದ್ದು ಅದು ಒಂದು ಹಾಕಿಯ ದಯಾನ್ ಚಂದ್ ಅವರ ಯುಗ ಕಳೆದ ನಂತರ ಇರೋದು ಧನರಾಜ್ ಪಿಳ್ಳೆ ಅವರು. ಅವರು ಇವತ್ತು ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳ ಜೊತೆಯಲ್ಲಿ ಬಂದು ಆಸೀನರಾದಾಗ ನಮಗೆ ನಮ್ಮ ಕ್ರೀಡಾ ಪ್ರೇಮಿಗಳು, ಆಟಗಾರರು, ಪೋಷಕರಿಗೆ ಭಾಳಷ್ಟು ಉತ್ತೇಜನ ಸಿಕ್ಕುತ್ತೆ. ಅದು ಖಂಡಿತ ಇದರಲ್ಲಿ ಒಂದು ಮುನ್ನಡೆ. ನಮ್ಮ ಮಕ್ಕಳು ಅವ್ರನ್ನೆಲ್ಲ ನೋಡಿದಾಗ ನಾವೇನು ಹೇಳ್ತೀವಿ ಅಂದ್ರೆ ಐಕಾನ್ ಅಂತ ಹೇಳ್ತೀವಿ. ಒಬ್ಬ ಐಕಾನನ್ನು ನೋಡಿದಾಗ ಅವರಂತೆ ಮಕ್ಕಳು ಆಡುವಂಥ ಒಂದು ಪ್ರಾಬಲ್ಯತೆಯನ್ನು ಬೆಳೆಯುತ್ತದೆ.
ಅವಕಾಶಗಳು ಸಿಗುತ್ತೆ ಸರ್. ಈ ಅಂತಿಮ ಕ್ಷಣದ ಒಂದು ಸಂಭ್ರಮ ಯಾವ ರೀತಿ ಎಂಡ್ ಆಗ್ಬೋದು ಅಂತೇಳಿ
ಈಗ ನಮ್ಮದು ಕ್ಯಾಲ್ಸ್ ಸಂಸ್ಥೆಯಲ್ಲಿ ಅದು ಈಗ ಸಾವಿರದ ಒಂಬೈನೂರ ಇಪ್ಪತ್ತೈದರಿಂದ ಇಪ್ಪತ್ತು ಇಪ್ಪತ್ತೈದು ಇನ್ನು ಡಿಸೆಂಬರ್ ಕೊನೆಯವರೆಗೆ ನಮಗೆ ನೂರು ವರ್ಷ ಹಾಕಿಗೆ ಬಂದು ನೂರು ವರ್ಷದ ಸಂಭ್ರಮ. ಈ ನೂರು ವರ್ಷದಲ್ಲಿ ಎಂಟು ಚಿನ್ನ, ಒಂದು ಸಿಲ್ವರ್, ನಾಲ್ಕು ಕಂಚು ತೆಗೆದಿದೆ, ಒಂದು ವಿಶ್ವಕಪ್ ಗೆದ್ದಿದೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ. ಈಗ ಅದನ್ನು ತೆಕ್ ಲೆಕ್ಕ ತೆಗೆದುಕೊಂಡಾಗ ವಿಶ್ವಕಪ್ ಗೆದ್ದು ಐವತ್ತು ವರ್ಷ ಆಯಿತು.
ಸಾವಿರದ ಒಂಬೈನೂರ ಎಂಬತ್ತನೇ ಒಲಿಂಪಿಕ್ಸ್ ಗೋಲ್ಡ್ ಗೆದ್ದು ನಲವತ್ತೈದು ವರ್ಷ ಆಯಿತು. ನೂರು ವರ್ಷದ ಸಂಭ್ರಮ. ಎಂ ಎಂ ಸೋಮಯ್ಯ ಬರ್ತಾ ಇದ್ದಾರೆ, ಹಾಕಿ ಚಿನ್ನ ಗೆದ್ದವರು. ಸೊ we are Raghunath ಇದೇ ಊರಿನವರು, ಅವರು ಬರ್ತಾ ಇದ್ದಾರೆ. ಡಾಕ್ಟರ್ ಎ ಬಿ ಸುಬ್ಬಯ್ಯ ಬರ್ತಾ ಇದ್ದಾರೆ. ಇವ್ರನ್ನೆಲ್ಲ ನಾವು ನೋಡುವಾಗ, we are Raghunath ಇವರೆಲ್ಲ ನೋಡುವಾಗ ಅವತ್ತಿನ ದಿನ ನಾವು ಸಂಭ್ರಮಣೆ ಹೇಗೆಂತಂದರೆ ಇಡೀ ದೇಶಾದ್ಯಂತ ನೂರು ವರ್ಷದ ಸಂಭ್ರಮಣೆ ಆಚರಿಸ್ತಾ ಇದ್ದೇವೆ. ಈಗ ನಾವು ಕ್ಯಾಲ್ಸ್ ಮೈದಾನದಲ್ಲಿ ಎಪ್ಪತ್ತೈದನೇ ವಿಶ್ವಕಪ್ ಗೆದ್ದಾಗ ಐವತ್ತನೇ ವರ್ಷದ ಸಂಭ್ರಮ, ನೈನ್ಟೀನ್ ಏಯ್ಟಿ ಒಲಿಂಪಿಕ್ಸಲ್ಲಿ ಗೋಲ್ಡ್ ಗೆದ್ದು ನಲವತ್ತೈದು ವರ್ಷದ ಸಂಭ್ರಮ, ನೂರು ವರ್ಷದ ಹಾಕಿಗೆ ಸಂಭ್ರಮ. ಇಂಥ ದಿಗ್ಗಜರನ್ನು ಒಳಗೊಂಡಂಥ ಡಾಕ್ಟರ್ ಎ ಬಿ ಸುಬ್ಬಯ್ಯ, ಪೈಕೇರ ಕಾಳಯ್ಯ ವಿಶ್ವಕಪ್ ವಿಜೇತರು, ಹಾಗೆ ಆಮೇಲೆ V R Raghunath, M M Somaiah, C S Poonacha, Ashwini, ಎಲ್ಲ ಒಲಿಂಪಿಯನ್ಸ್ಗಳು, ಎಲ್ಲರೂ ಕ್ರೀಡೆಯಲ್ಲಿ ನಾವು ಮುಳುಗುತ್ತಾ ನಾವು ಕ್ಯಾಲ್ಸ್ ಸಂಸ್ಥೆಯ ಒಂದು ಇದೊಂದು ವೇದಿಕೆಯಾಗಿ ಸೃಷ್ಟಿಯಾಗುತ್ತೆ. ಈ ಆಸ್ಟ್ರೋಟರ್ಫ್ ಮೈದಾನದಲ್ಲಿ ಎಲ್ಲ ಅಂತಾರಾಷ್ಟ್ರೀಯ ಪಂದ್ಯಾವಳಿ ಆಸ್ಟ್ರೋಟರ್ಫಲ್ಲೇ ನಡೀಬೇಕೆಂಬ ನಿಯಮ ಎಪ್ಪತ್ತಾರು ಸಾವಿರದ ಒಂಬೈನೂರ ಎಪ್ಪತ್ತಾರರಿಂದ ನಿಯಮ ಕಡ್ಡಾಯವಾಗಿದೆ. ಅದರಂತೆ ನೋಡಿದಾಗ ಇದು ಬ್ಯೂ ಒಂದು ಒಳ್ಳೆಯ ವೇದಿಕೆಯನ್ನು ಸೃಷ್ಟಿ ಮಾಡ್ತಾ ಇದೆ. ಮತ್ತು ಎಲ್ಲರೂ ಕಂಠಘೋಷದಿಂದ ನಾವು ಈ ನೂರನೇ ವರ್ಷದ ಸಂಭ್ರಮ ಅಂತಿಮ ಈ ಡಿಸೆಂಬರ್ ಮೂವತ್ತೊಂದಕ್ಕೆ ನೂರು ವರ್ಷ ಮುಗಿದೋಯ್ತದೆ.
ಮುಗ್ದೋಗುತ್ತೆ,
ಈ ನೂರು ವರ್ಷ ಹಾಕಿಯಲ್ಲಿ ಏನಾಯ್ತು ಅಂತ ಹೇಳೋಕೆ ಇವತ್ತು ಕ್ಯಾಲ್ಸ್ ಸಂಸ್ಥೆ ಅದರಲ್ಲಿ ಒಂದು ಹಾಕಿಯ ವಿಶ್ವ ಭೂಪಟದಲ್ಲಿ ಇದು ದಾಖಲೆಯಾಗಿರುತ್ತದೆ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ದಾಖಲೆಯಾಗಿ ಉಳಿತದೆ ಅಂತ. ಸರ್, ಅಶ್ವಿನಿಯವರು ಮತ್ತು ಕರುಂಬಯ್ಯವರು ಕಳೆದ ಇಪ್ಪತ್ತು ವರ್ಷದಿಂದ ಒಂದು ಕನಸನ್ನು ಕಂಡಿದ್ದರು, ಇದೇ ರೀತಿಯಲ್ಲಿ ಬೆಳವಣಿಗೆ ಆಗಬೇಕಂತ. ನಿಮಗೆ ಒಂದು ಏನು ವೀಕ್ಷಣೆ ವಿವರಣೆಗಾರರಾಗಿ ಆ ಒಂದು ಸಂಸ್ಥೆ ಮಾಡ್ತಕ್ಕಂಥ ಒಂದು ಏನು ಕ್ರೀಡೆಗೆ ಪ್ರೋತ್ಸಾಹ ನಿಮಗೆ ಜನರಿಗೆ ತಿಳಿಸೋದಾದರೆ ಯಾವ ರೀತಿ ಹೇಳ್ಬೋದು?
ಈಗ ಸುಮಾರು ಜನ ಕೊಡಗಿನ ಉದ್ಯಮಿಗಳು, ಸುಮಾರು ಜನ ಇಲ್ಲಿಂದ ಹಣಗಳನ್ನು ತೆಗೆದುಕೊಂಡು ಹೋಗಿ ಬೇರೆ ರಾಜ್ಯದಲ್ಲಿ ಅಥವಾ ಬೇರೆ ಬೆಂಗಳೂರಿನಲ್ಲಿ ಅದನ್ನು ಹೂಡಿಕೆ ಮಾಡಿ ಅದರ ಲಾಭ ಪಡೀತಾರೆ. ಈಗ ನಾವು ಅಶ್ವಿನಿ ಮತ್ತು ಕರ್ಮನವರು ಇದೇ ಕೊಡಗಿನಲ್ಲಿ ಹುಟ್ಟಿ ಕೊಡಗಿನಲ್ಲಿಗೆ ಸಂಭ್ರಮ ಮಾಡಿ ಇಲ್ಲಿಯ ಮಕ್ಕಳಿಗೆ ಒಳ್ಳೆ ಸ್ಪೋರ್ಟ್ಸ್, ಅಶ್ವಿನಿ ಅವರು ಅರ್ಜುನ ಅವಾರ್ಡಿ, ಅಂತಾರಾಷ್ಟ್ರೀಯ ಓಟಗಾರ್ತಿ, ನಮ್ಮ ಮಕ್ಕಳಿಗೆ ಎಲ್ಲಿ ಕ್ರೀಡೆಯಲ್ಲಿ ಮುಂಚೂಣಿಯಲ್ಲಿ ತಪ್ಪಬಹುದೋ, ಇಂಟರ್ನ್ಯಾಷನಲ್ ಫೆಸಿಲಿಟಿ ಸಿಕ್ಕಬಹುದು ಅಂತ ಹೇಳೋದು ಮನಸ್ಸುಗೊಂಡು ಮನಗೊಂಡು ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿದ್ದಾರೆ. ಅದರಿಂದ ಇನ್ನು ಇದು ಮುಂದೆ ಈ ಬೆಳವಣಿಗೆ ಕಳೆದ ನಂತರ ಈಗ ನಾನು ರೇಟಿಂಗ್ ಏನು ಹೇಳಿದೆ, ಆ ರೇಟಿಂಗಲ್ಲಿ ನಾವು ಬಹುಶಃ ಒಂಬತ್ತನೇ ಸ್ಥಾನದಿಂದ ಐದನೇ ಸ್ಥಾನಕ್ಕೆ ಬಂದಾಗ ಹೊರಗಡೆ ಇರುವ ಏನು ಪೋಷಕರು ಫಾರಿನ್ನಲ್ಲಿದ್ದಾರೆ ಅಥವಾ ಪಂಜಾಬ್ನಲ್ಲಿದ್ದಾರೆ, ಅಲ್ಲಿರುವ ಪೋಷಕರೆಲ್ಲ ತಮ್ಮ ಮಕ್ಕಳನ್ನು ಒಳ್ಳೆ ಜಾಗದಲ್ಲಿ ಸೇರಿಸಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ವಿದ್ಯಾಭ್ಯಾಸ ಜೊತೆಗೆ ಕ್ರೀಡೆಯನ್ನು ಕೂಡ ನಡೆಸ್ಕೊಂಡು ಬರುವಂಥ ಎಲ್ಲ ಸಾಧ್ಯತೆಗಳು ಅಶ್ವಿನಿ ಸ್ಪೋರ್ಟ್ಸ್, ಅದು ಆಸ್ಟ್ರೋಟರ್ಫ್ಸ್ ಇದೆ, ಅಲ್ಲಿ ಮೈದಾನಗಳಿದೆ, ಅಲ್ಲಿಗೆ ಕೋಚಸ್ಗಳಿದೆ. ಈಗ ಇವರು ಬಂದ ನಂತರ ನಾವು ಖೇಲೋ ಇಂಡಿಯಾ ಇರ್ಬೋದು ಅಥವಾ ಎನ್ ಸಿ ಒ ಅಂತ ಹೇಳ್ತೀವಿ, ಆ ಅಕಾಡೆಮಿಗಳು ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ, ಹಾಕಿ ಇಂಡಿಯಾದ ವತಿಯಿಂದ ಆ ಥರ ಮುನ್ಸೂಟಿಗೆ ಬಂದಾಗ ಮಾತ್ರ ನಾವು ಕ್ಯಾಲ್ ಸ್ಕೂಲಿಂದ ಖಂಡಿತ ಒಂದು ಮಾರ್ಪಾಡನ್ನು, ಪುದಿಯ ಹೊಸ ಚರಿತ್ರೆಯನ್ನು ನಾವು ನಾವು ಎಕ್ಸ್ಪೆಕ್ಟ್ ಮಾಡಬೇಕಾಗುತ್ತೆ.
ನಿರ್ಮಾಣ ಮಾಡ್ಬೋದು. ವೀಕ್ಷಕರೇ, ಇವತ್ತು ಕ್ಯಾಲ್ಸ್ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ದೊಡ್ಡದಾದಂಥ ಒಂದು ಪರಿಶ್ರಮ ಅಶ್ವಿನಿ ಹಾಗೂ ದತ್ತ ಅವರ ಪ್ರಯತ್ನ ಇವತ್ತು ಫಲ ಸಿಗ್ತಾ ಇದೆ. ಆ ನಿಟ್ಟಿನಲ್ಲಿ ಹಾಕಿ ದಿಗ್ಗಜರು ದಿಲೀಪ್ ಟರ್ಕಿ ಮತ್ತು ಧನರಾಜ್ ಪಿಳ್ಳೆ ಎಲ್ಲ ಒಲಿಂಪಿಯನ್ಗಳು ಕೂಡ ಇಲ್ಲಿಗೆ ಬರ್ತಾ ಇದ್ದಾರೆ ನೂರನೇ ಸಂಭ್ರಮ ಆಚರಣೆಗೋಸ್ಕರ.
ಇದ್ರ ಜೊತೆಗೆ ಯುವ ಪ್ರತಿಭೆಗಳಿಗೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಕೂಡ ಕೊಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಕೊಡಗಿನ ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ, ಭಾರತ ತಂಡದಲ್ಲಿ ನಾವು ನಿರೀಕ್ಷೆ ಮಾಡ್ಬೋದು. ಆ ರೀತಿಯ ಒಂದು ಮೆಸೇಜನ್ನು ಕಾರ್ಯಪ್ಪನವರು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಆ ಸಂಸ್ಥೆ ಮತ್ತಷ್ಟು ಎಮರವಾಗಿ ಬೆಳೀಲಿ, ಸಾಕಷ್ಟು ಪ್ರತಿಭೆಗಳು ಇಲ್ಲಿಂದ ಹೊರಹೊಮ್ಮಲಿ. ಆ ನಿಟ್ಟಿನಲ್ಲಿ ಕ್ಯಾಲ್ಸ್ ಸಂಸ್ಥೆ ಮಾಡ್ತಕ್ಕಂಥ ಒಳ್ಳೆ ಸಾಧನೆಗೆ ಜನರ ಬೆಂಬಲ, ಸರ್ಕಾರದ ಬೆಂಬಲ ಮತ್ತು ಎಲ್ಲರ ಸಹಕಾರ ಸಿಗಲಿ ಅಂತ ಹೇಳ್ತಾ ಈ ಒಂದು ಅಪರೂಪದ ಸಂದರ್ಭದಲ್ಲಿ ಕಾರ್ಯಪ್ಪನವರು ನಮ್ಮ ಜೊತೆಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
ನಮಸ್ಕಾರ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.